ವೀಕ್ಷಕರೇ ನಮಸ್ಕಾರ, pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ನಮ್ಮೂರಿನ ಸಮೀಪ ಇರುವ ಇನ್ನೊಂದು ಒಳ್ಳೆ ನರ್ಸರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ನರ್ಸರಿಯಲ್ಲಿ ಅಡಿಕೆ ಗಿಡ, ಕಾಳುಮೆಣಸು ಮತ್ತು ಕಾಫಿ ಗಿಡಗಳು ತುಂಬ ಇದೆ. ಅತಿ ಹೆಚ್ಚು ಇವರು ಪ್ರಾಮುಖ್ಯತೆ ಇರೋದು ಅಡಿಕೆ ಗಿಡಕ್ಕೆ, ಕಾಳುಮೆಣಸು ಮತ್ತು ಕಾಫಿ ಗಿಡಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅಂದರೆ ಅಡಿಕೆ, ಕಾಫಿ, ಕಾಳುಮೆಣಸು ಗಿಡಗಳು ಅತಿ ಹೆಚ್ಚಿದೆ ಅಂತ. ಬೇರೆ ಎಲ್ಲ ಜಾತಿ ಗಿಡಗಳು, ಈ ಸಾಧಾರಣವಾಗಿ ಹಣ್ಣಿನ ಗಿಡಗಳು, ಎಲ್ಲ ಗಿಡಗಳು ಇದೆ. ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಜಾಯಿಕಾಯಿ, ಚಕ್ಕೆ, ಹಣ್ಣಿನ ಗಿಡಗಳು, ಹಲಸಿನ ಹಣ್ಣಿನ ಗಿಡಗಳು ಪ್ರತಿಯೊಂದು ಇದೆ. ಸ್ನೇಹಿತರೆ, ಅಡಿಕೆ ಗಿಡಗಳು ನೋಡಿದ್ರೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ತುಂಬ ದೊಡ್ಡ ನರ್ಸರಿ. ಅಡಿಕೆಗಳು ಈಗ ನಾಟಿಗೆ ಕರೆಕ್ಟಾಗಿದೆ ಮಾತ್ರ. ಈ ನರ್ಸರಿ ಬಗ್ಗೆ ನಾನು ಫುಲ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಈ ನರ್ಸರಿ ಎಲ್ಲಿ ಬರುತ್ತೆ ಅಂತ ನೋಡೋದಾದರೆ ಇದು ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು, ತೆಂಗಿನಮನೆ ಅನ್ನೋ ಗ್ರಾಮದಲ್ಲಿ ಬರುತ್ತೆ. ಬಾಳೆಹೊನ್ನೂರು ಮತ್ತು ಕೊಪ್ಪ ಮಧ್ಯದಲ್ಲಿ ಬರುತ್ತೆ. ಇದು ಮೇಯ್ನ್ ರೋಡ್ ಸೈಡೇ ಬರುತ್ತೆ. ನೀವು ತುಂಬ ಒಳಗಡೆ ಏನು ಹೋಗಬೇಕಾಗಿದ್ದಿಲ್ಲ, ಮೇಯ್ನ್ ರೋಡಿಗೆ ಕಾಣುತ್ತೆ ನರ್ಸರಿ. ಹೆಚ್ಚಿನವರು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳ್ತಿರ್ತಾರೆ. ನಾನು ವಿಡಿಯೋದ ಎಂಡಿಂಗಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ನೀವು ವಿಡಿಯೋ ಎಂಡಿಂಗ್ವರೆಗೆ ನೋಡಿದರೆ ಕಾಂಟ್ಯಾಕ್ಟ್ ನಂಬರ್ ಕಾಣುತ್ತೆ. ಇದು ನೋಡಿ, ಈಗ ನಾಟಿ ಮಾಡಿರುವಂಥ ಅಡಿಕೆ ಗಿಡಗಳು. ಅಂದರೆ ಅದು ನೆಕ್ಸ್ಟು ಮಳೆಗಾಲ ಟೈಮಿಗೆ ನೆಡಲಿಕ್ಕೆ ಸೆಟ್ ಆಗುತ್ತೆ ಅಷ್ಟೇ, ಅದು ಈಗ ಆಗೋದಿಲ್ಲ. ನೋಡಿ, ಈ ಕಡೆ ಸೈಡ್ ಫುಲ್ಲು ಕಾಫಿ ಗಿಡ ಇರೋದು, ಫುಲ್ಲು ಕಾಫಿ. ಇದಿನ್ನು ಚಿಕ್ಕ ಗಿಡಗಳು, ಮುಂದೆ ಎಲ್ಲ ದೊಡ್ಡ ಗಿಡಗಳಿದೆ. ಈಗ ನಾಟಿಗೆ ರೆಡಿ ಇರುವಂಥ ಗಿಡಗಳು ಸಹ ಇದೆ. ಕಾಫಿನಲ್ಲಿ ರೋಬಸ್ಟು, ಸೇಂಟು ಆರ್, ಅರೇಬಿಕಾ ಎಲ್ಲ ಜಾತಿ ಕಾಫಿ ಗಿಡಗಳು ಸಹ ಇದೆ. ಗಿಡಗಳೆಲ್ಲ ತುಂಬ ಆರೋಗ್ಯವಂತ ಗಿಡಗಳಾಗಿದೆ, ತುಂಬ ಚೆನ್ನಾಗಿದೆ. ನಾನು ಹಿಂದಿನ ಸಲ ಕಾಫಿ ಗಿಡಗಳನ್ನು ಇಲ್ಲಿಂದನೇ ತಗೊಂಡೋಗಿದ್ದೆ. ಕಾಳುಮೆಣಸಿನ ಗಿಡ ಒಂದು ತಗೊಂಡೋಗ್ಲಿಕ್ಕೆ ಆಗಿರಲಿಲ್ಲ, ಕಾಫಿ ಗಿಡ ಇಲ್ಲೇ ತಗೊಂಡೋಗಿರೋದು. ಮತ್ತು ಇಲ್ಲಿ ವಿವಿಧ ತಳಿಯ ಹಲಸಿನ ಗಿಡಗಳು ಸಹ ಇದೆ. ಮತ್ತು ಅದ್ರ ಜೊತೆ ಚಕ್ಕೆ, ಲವಂಗ, ಜಾಯಿಕಾಯಿ ಈ ಥರ ಗಿಡಗಳು ಸಹ, ಸಾಂಬಾರು ಬೆಳೆಯ ಗಿಡಗಳು ಸಹ ಇದೆ. ನೋಡಿ, ನರ್ಸರಿ ಎಂಡಿಂಗು ತುಂಬ ಮುಂದಿದೆ, ಅಲ್ಲಿವರೆಗೂ ಗಿಡಗಳಿದೆ. ಈ ಪ್ಲೇಸು ಶೃಂಗೇರಿಗೂ ಸ್ವಲ್ಪ ಹತ್ತಿರ ಬರುತ್ತೆ. ಶೃಂಗೇರಿಯಿಂದ ಒಂದು 25 ಕಿಲೋಮೀಟ್ರು ಆಗ್ಬೋದು. ಈ ಟೈಮಲ್ಲಿ ಕಾಳುಮೆಣಸಿನ ಗಿಡ ಸಾಧಾರಣವಾಗಿ ಎಲ್ಲ ಕಡೆ ಸಿಗೋದಿಲ್ಲ, ಯಾಕಂದರೆ ಎಲ್ಲ ಕಡೆ ಖಾಲಿಯಾಗಿರುತ್ತೆ. ಕಾಫಿ ಗಿಡನೂ ಅಷ್ಟೇ, ಎಲ್ಲ ಕಡೆ ಸಾಧಾರಣವಾಗಿ ಖಾಲಿಯಾಗಿರುತ್ತೆ. ಇನ್ನು ಮಳೆಗಾಲ ಎಂಡಿಂಗ್ ಟೈಮಲ್ಲಿ ಸಿಗುತ್ತೆ. ಆದರೆ ಇಲ್ಲಿ ಎನಿ ಟೈಮ್ ಸಿಗುತ್ತೆ ಸಾಧಾರಣ ಕಾಫಿ, ಕಾಳುಮೆಣಸು, ಆಮೇಲೆ ಏಲಕ್ಕಿ ಗಿಡಗಳು ಸಹ ಇದೆ, ಅಡಿಕೆ ಗಿಡಗಳು ತುಂಬ ಇದೆ. ಹಾಗಾಗಿ ಎಲ್ಲ ಟೈಮಲ್ಲಿ ಎಲ್ಲ ಗಿಡಗಳು ಸಾಧಾರಣವಾಗಿ ಇಲ್ಲಿ ಸಿಗುತ್ತೆ. ನೋಡಿ, ಇದು ದಾಲ್ಚಿನ್ನಿ ಗಿಡ. ಇದು ಕಾಳುಮೆಣಸಿನ ಗಿಡ ಸ್ವಲ್ಪ ಮುಂದಿದೆ, ಅಲ್ಲಿ ಶೇಡ್ ನೆಟ್ ಹಾಕಿದಾರಲ್ಲ ಅಲ್ಲಿದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ಫುಲ್ಲು ಕಾಳುಮೆಣಸು. ಇದು ಈ ಕಾಳುಮೆಣಸು ಆಗಸ್ಟಿಗೆ ನೆಡಲಿಕ್ಕೆ ಸೂಕ್ತ ಅಂತ ಹೇಳಿದ್ದಾರೆ. ಆಗಸ್ಟ್ ಟೈಮಿಗೆ ಗಿಡ ಕೊಡ್ತೀವಿ, ಅಲ್ಲಿವರೆಗೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಜಾಸ್ತಿ ಟೈಮ್ ಇಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಟೈಮ್ ವೆಯ್ಟ್ ಮಾಡಿದರೆ ಗಿಡಗಳು ಸಿಗುತ್ತೆ. ನಿಮಗೆ ಯಾವ ಗಿಡ ಬೇಕು ಫೋನ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿಕೊಂಡು ನೀವು ಬೇಕಾಗಿದ್ದ ಗಿಡ ಇದೆಯಾ ಅಂತ ಕೇಳಿ ತಗೊಂಡೋಗ್ಬೋದು. ಗಿಡಗಳು ಮಾತ್ರ ಒಂದು ಸಾವಿರಾರು ಗಿಡಗಳಿದೆ, ಎಷ್ಟು ಬೇಕಾದ್ರೂ ಗಿಡ ಸಿಗುತ್ತೆ. ಇಂಥದ್ದೇ ಒಂದು ಇನ್ನೂ ಒಂದು 3-4 ಶೆಡ್ ಇದೆ, ಅಷ್ಟರಲ್ಲೂ ಕಾಳುಮೆಣಸಿನ ಗಿಡ ಇದೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.